ಸರಿ ಗುಂಡಿಕ್ಕಿಂತ ಟಾಕ್ ವಾರ್ ಜೋರಾಗಿ ನಡೆದ್ರು ಈಗ ಈಗ ಡಿ ಕೆ ಶಿವಕುಮಾರ್ ಅವರು ಈಶ್ವರಪ್ಪ ಒಂದ್ಸರಿ ಸೆಟಲ್ಮೆಂಟ್ ಮಾಡ್ತೇವೆ ಡಿ ಕೆ ಶಿವಕುಮಾರ್ ಏನಾದ್ರೂ ಕೊಡ್ತೇವೆ ಅವ್ರು ಯಾರ್ಯಾರೋಡೆ ಸೆಟಲ್ಮೆಂಟ್ ಮಾಡ್ತಾರ ಏನು ಸೆಟಲ್ಮೆಂಟ್ ಮಾಡಿಕೊಂಡೇ ಹೊರಗ ಇನ್ನು ಹೊರಗೆ ಅವ್ರು ಇರ್ಲಾಕ್ ಆಗೋದಿಲ್ಲ ಇನ್ನು ಯಾವ ಸೆಟಲ್ಮೆಂಟ್ ನಡೀದಿಲ್ಲ ಕೇಂದ್ರದಾಗ ಇವತ್ತು ದೇಶದ ಬಗ್ಗೆ ದೇಶ ವಿಭಜನೆ ಬಗ್ಗೆ ಮಾತಾಡೋದು ಅಂದ್ರೆ ದೇಶದ್ರೋಹ ಇಂಥ ಗಂಭೀರ ಹೇಳಿಕೆಯನ್ನು ಕೊಟ್ಟಾಗ ಇವತ್ತು ಕಾಂಗ್ರೆಸ್ ಅಂಥ ಒಬ್ಬ ದೇಶ ವಿರೋಧಿ ಹೇಳಿಕೆ ಕೊಟ್ಟವ್ರ ಬಗ್ಗೆ ಏನೂ ಕ್ರಮ ತಗೊಳ್ಳಿಲ್ಲ ಒಂದು ಸೌಕಾಶ ನೋಟಿಸು ಕೊಡಲಿಲ್ಲ ಅಂದರೆ ಕಾಂಗ್ರೆಸ್ ಎಲ್ಲೋ ದೇಶ ವಿಭಜನೆ ಮಾಡೋದಕ್ಕೆ ಬೆಂಬಲ ಕೊಡ್ತಾ ಇದೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಒಂದು ಕಡೆ ಭಾರತವನ್ನು ಒಂದು ಮಾಡ್ತೀವಿ ಜೋಡೋ ಮಾಡ್ತೀವಿ ಭಾರತ ಜೋಡೋ ಅಂತ ಹೇಳ್ತಾರೆ ಇಲ್ಲಿ ಅವ್ರ ಎಂ ಪಿಗಳು ಅವ್ರ ಸಹ ಪಾರ್ಟಿಯವರು ಭಾರತ ತೋಡೋ ಕಾರ್ಯಕ್ರಮ ಮಾಡ್ತಾರೆ ಮತ್ತು ಇವ್ರದ್ದು ಸ್ಪಷ್ಟ ನಿಲುವು ಏನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಕಾಂಗ್ರೆಸ್ಸಿನ ದೇಶ ಭಾರತದ ಬಗ್ಗೆ ಇರುವ ನಿಲುವು ಏನು ಅನ್ನೋಂಥದ್ದು ಕಾಂಗ್ರೆಸ್ ಇವತ್ತು ಯಾಕಂದ್ರೆ ಭಾರತವನ್ನು ತೋಡೋ ಮಾಡ್ಲಿಕ್ಕೆ ಹೋಗಿ ಅವರ ಇಂಡಿಯಾ ಅಲಯನ್ಸೇ ತೋಡೋ ಆಗ್ಲಕ್ಕ ಇವತ್ತು ಯಾರು ಉಳಿಲಾಗಾರೆ ಇವತ್ತು ಕೇಜ್ರಿವಾಲ ದಿಲ್ಲಿ ಮತ್ತು ಪಂಜಾಬ್ದಲ್ಲಿ ನಾವು ಎಲ್ಲ ಲೋಕಸಭೆಗೆ ಸ್ಪರ್ಧೆ ಮಾಡ್ತೀವಿ ಅನ್ನೋದ್ರ ಮೂಲಕ ಮಾನ್ಯ ನಿತೀಶ್ ಕುಮಾರ್ ಅವರು ಬಂದರು ಇವತ್ತು ಕೇಜ್ರಿವಾಲ್ ಅವ್ರು ಬಂದರು ಇನ್ನು ಕೆಲವೇ ದಿವಸನಾಗ ಉದ್ಭವ್ ಠಾಕ್ರೆ ಹೊರಗೆ ಬರ್ತಾರೆ ಮಮತಾ ಬ್ಯಾನರ್ಜಿಯವ್ರಂತರೂ ಇವರ ಕಾರ್ಯಕ್ರಮಗಳಿಗೆ ಪಶ್ಚಿಮ ಬಂಗಾಳದಲ್ಲಿ ನಿಷೇಧ ಹಾಕಿದ್ರು ಅಂದ್ರೆ ಒಟ್ಟಾರೆ ದೇಶದಲ್ಲಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಭೂತಪೂರ್ವ ಒಂದು ಲೋಕಸಭೆಯಲ್ಲಿ ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾರತವನ್ನ ಜೋಡಿಸುವಂತ ನರೇಂದ್ರ ಮೋದಿ ಅವ್ರನ್ನ ಮಾಡ್ಬಿಟ್ಟಿದ್ದಾರೆ ಉಮೇಶ್ ಅವರು ಕೇಳಿದ್ರೆ ತಪ್ಪೇನಿಲ್ಲ ಅನ್ಯಾಯ ಆದಾಗ ಪ್ರತ್ಯೇಕ ರಾಜ್ಯದ ಕೂಗು ಸಹಜವಾಗಿ ಹೇಳ್ತದೆ ಆದ್ರೆ ಪ್ರತ್ಯೇಕ ದೇಶ ಬೇಡುವಂತದ್ದು ದೇಶದ್ರೋಹಿ ಕೆಲಸ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನೂರಾರು ವರ್ಷ ಅನೇಕರು ತ್ಯಾಗ ಬಲಿದಾನ ತಪಸ್ಸಿನಿಂದ ಭಾರತ ಒಂದಾಗಿದೆ ಅದಕ್ಕೆ ಕಾರಣ ಆಜಾದ್ ಭಗತ್ ಸಿಂಗ್ ಲಾಲಾ ಲಜಪತ್ ರಾಯರು ಲೋಕಮಾನ್ ತಿಲಕರು ನೇತಾ ಸುಭಾಷ್ ಚಂದ್ರ ಬೋಸ್ರು ಐದುನೂರ ಅರವತ್ತೈದು ಮಹಾರಾಜರು ಅಂತಹ ಭಾರತವನ್ನು ಒಕ್ಕೂಟ ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್ ನೇರು ಮಾಡಿದ ದೊಡ್ಡ ತಪ್ಪಿನಿಂದ ಭಾರತ ಕಾಶ್ಮೀರ ಮುನ್ನೂರ ಎಪ್ಪತ್ತನೇ ಕೊಟ್ಟರು ನೇರೂ ಪ್ರಧಾನಮಂತ್ರಿ ಮಾಡೋದಕ್ಕಾಗಿ ಮಹಾತ್ಮ ಗಾಂಧಿ ಪಾಕಿಸ್ತಾನ ಹೊಡೆದು ಕೊಟ್ರು ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ದೇಶ ಹೊಡಿಲಿಕ್ಕೆ ದೇಶ ಜೋಡಿಸಿದಂಥವ್ರು ಸರ್ದಾರ್ ವಲ್ಲಭ ಪಟೇಲ್ ಕಾಂಗ್ರೆಸ್ನವರು ಹೇಳ್ತಾರ ಕಾಂಗ್ರೆಸ್ನವರು ಅವರು ಸ್ವತಂತ್ರ ಆಗಲಿಕ್ಕೆ ಅಂತ ಕೇಳ್ತಾರ ಅವರು ಸ್ವತಂತ್ರ ಆಗ್ಲಿಕ್ಕೆ ಅವಾಗ ಕಾಂಗ್ರೆಸ್ ಅನ್ನುವಂಥದ್ದು ರಾಜಕೀಯ ಪಕ್ಷ ಇರಲಿಲ್ಲ ಸ್ವತಂತ್ರ ಭಾರತ ಪೂರ್ವದಲ್ಲಿ ಕಾಂಗ್ರೆಸ್ ಅನ್ನೋದ್ದು ಒಂದು ಸಂಘಟನೆ ಅದು ರಾಜಕೀಯ ಲಾಭ ತಗೋಬಾರ್ದು ಅಂತೇಳಿ ಗಾಂಧಿಯವ್ರು ಸಹ ಏನು ಹೇಳಿದ್ರು ಸ್ವಾತಂತ್ರ್ಯ ಸಿಕ್ತು ಇನ್ಮೇಲೆ ಕಾಂಗ್ರೆಸ್ ವಿಸರ್ಜನೆ ಅಂತ ಹೇಳಿ ಗಾಂಧಿಯವ್ರು ಕರೆ ಕೊಟ್ಟರು ಯಾಕಂದ್ರೆ ಇದರ ಲಾಭ ತಗೊಂಡು ನೀವು ಸ್ವಾತಂತ್ರ್ಯ ತಂದು ಕೊಟ್ಟಿವಿ ಸ್ವಾತಂತ್ರ್ಯ ತಂದು ಹೇಳಿ ನೀವು ದೇಶದ ಜನರನ್ನ ಲೂಟಿ ಮಾಡ್ತೀರ ಹೇಳಿ ಏನು ಗಾಂಧಿಯವ್ರು ಹೇಳಿದರು ಇವತ್ತು ಸತ್ಯ ಆಗಿದೆ ಹಿಂಗಾಗಿ ಕಾಂಗ್ರೆಸ್ಸು ಅವತ್ತು ಕಾಂಗ್ರೆಸ್ ಒಂದು ರಾಜಕೀಯ ಪಕ್ಷ ಇರಲಿಲ್ಲ ಅದರಲ್ಲಿ ರಾಷ್ಟ್ರೀಯ ಸ್ವಯಂಸೇಕ್ ಸಂಘದ ಹೆಡ್ಗೆವಾರವರು ಸಹ ಆ ಒಂದು ಹೋರಾಟದಲ್ಲಿ ಇದ್ರು ಕಾಂಗ್ರೆಸ್ನ ಹೋರಾಟದಲ್ಲಿ ಅವರು ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ರು ಅವರೆಲ್ಲ ಸ್ವಾತಂತ್ರ್ಯಕ್ಕಾಗಿರುವಂತಹ ಸಂಘಟನೆಗಾಗಿದ್ರು ಇಂಥ ವಿದೇಶಿ ಒಂದು ಹೆಣ್ಣು ಇರುವಂತ ಸಂಘಟನೆಯಲ್ಲಿ ಅವರು ಇರಲಿಲ್ಲ ಹೇಳ್ತಾರೆ ನೋಡ್ರಿ ನೆಹರೂನು ಸಹ ಸ್ವಾತಂತ್ರ್ಯ ವೀರ ಸಾವರ್ಕರ್ ಆದಂತ ಅದು ಎರಡ್ ಸಲ ಕಾಳಾಪಾನಿ ಶಿಕ್ಷೆ ಪಂಡಿತ್ ಜವಾಹರ್ಲಾಲ್ ನೆಹರುಗೂ ಒಂದ್ ದಿವ್ಸ ಜೈಲಿಗೆ ಹಾಕಿದ್ರು ಅಲ್ಲಿ ದಿವ್ಸ ಒಂದು ಪೌಂಡ್ ಎಣ್ಣೆ ಕೊಬ್ಬರಿಯಿಂದ ಎಣ್ಣೆ ತೆಗಿಬೇಕಾಗ್ತಿತ್ತು ವೀರ ಸಾವರ್ಕರ್ ಕಾಳಾಪಾನಿ ಅಂದ್ರೆ ಕೈಯಲ್ಲಿ ಕಾಲಲ್ಲಿ ಬೇಡಿ ಹಾಕಿರ್ತಿದ್ರು ಎತ್ತಿನ ನೊಗಕ್ಕೆ ವೀರ ಅವ್ರನ್ನ ಕಟ್ಟಿ ಎಣ್ಣೆ ತೆಗುವಂತದ್ದು ಅವ್ರಿಗೆ ಕೊಟ್ಟಂತ ಶಿಕ್ಷೆ ಕಾಳಪ್ಪನಿ ಅಂತಾರೆ ನೇರುಗೆ ಜೈಲಿಗೆ ಹಾಕಿದಾಗ ಅವ್ರಿಗೆ ಪಂಕ ಕೊಟ್ಟರು ಗಾದಿ ಕೊಟ್ಟರು ಮುಂದೆ ಬರೀಲಿಕ್ಕೆ ಇದು ಕೊಟ್ಟರು ಇಷ್ಟೆಲ್ಲ ಕೊಟ್ಟರು ಸಹಿತ ನೇರು ಸಹಿತ ಇನ್ನೇಮಿನ ಹೋರಾಟ ಮಾಡೋದ್ರ ಕ್ಷಮೆ ಬೇಡ್ರ ಅವರು ನೇರು ಮಾಡಿದಂಥ ದುರಂತ ವೀರ ಸಾವರ್ಕರ್ ಮಾಡಿಲ್ಲ ವೀರ ಸಾವರ್ಕರ್ ಯಾವುದೇ ಅಧಿಕಾರಕ್ಕಾಗಿ ಅವ್ರ ಕುಟುಂಬವನ್ನ ನಾ ಸ್ವಾತಂತ್ರ್ಯಕ್ಕೆ ಸಲುವಾಗಿ ಅವ್ರ ಮಕ್ಕಳನ್ನ ರಾಜಕಾರಣಕ್ಕೆ ತಂದಿಲ್ಲ ಸ್ವಾತಂತ್ರ್ಯ ವೀರ ಸಾವರ್ಕರ್ ಪಾದಿನ ಧೂಳು ಸಹ ಕಾಂಗ್ರೆಸ್ನ ಯಾವ ನಾಯಕರಾಗ ಹತ್ತು ವರ್ಷ ದಿನ ಶ್ವೇತ ಪತ್ರ ಬಿಡುಗಡೆ ಮಾಡ್ಯಾರ ರಾಜ್ಯಸಭೆ ಲೋಕಸಭೆಯಲ್ಲಿ ಕೇಂದ್ರ ಅರ್ಥ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕಕ್ಕೆ ಏನೇನು ಕೊಡಬೇಕಾಗಿದೆ ಎಲ್ಲಾನು ನಾವು ಕೊಟ್ಟಿವಿ ಏನು ಬಾಕಿ ಇಲ್ಲ ಅಂತ ಹೇಳಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಹೇಳಿದ ಅದು ಆದ ಮೇಲೆ ಸಿದ್ದರಾಮಯ್ಯವ್ರು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿತ್ತು ನಮ್ಗೆ ಅನ್ಯಾಯ ಮಾಡಿದ್ದಾರೆ ಯಾಕೆ ಹೋಗುದು ಹೋಗುದಿಲ್ಲ ತಳೆದ್ರು ಅಂದರೆ ಅವ್ರಿಗೆ ಬರ್ತಿದೆ ಹಿಂದೆ ಮನಮೋಹನ್ ಸಿಂಗ್ರ ಹತ್ತು ವರ್ಷದಲ್ಲಿ ಎಷ್ಟು ಬಂದಿತ್ತು ಅದರ ಹತ್ತು ಪಟ್ಟು ಇವು ಸಲ ಅಭಿವೃದ್ಧಿಗೆ ನಮ್ಮಲ್ಲಿ ಹಣ ಬಂದಿದೆ ಅವ್ರಿಗೆ ನೈತಿಕತೆಯಲ್ಲಿ ಕೇವಲ ಲೋಕಸಭೆ ಚುನಾವಣೆ ಉದ್ದೇಶ ಇಟ್ಕೊಂಡು ಮನೆ ದಿಲ್ಲಿಗೆ ಹೋಗಿದ್ದಾರೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಮಜಾ ಮಾಡಿದ್ದಾರೆ ಒಂದು ತಾಸು ಜಂತರ್ ಮಂತರ್ನಲ್ಲಿ ಒಂದು ನಾಟಕೀಯ ಹೋರಾಟ ಮಾಡಿ ವಾಪಸ್ ಬಂದಿದ್ದಾರೆ ಹೊರತು ಅವರು ರಾಜ್ಯದ ಅಭಿವೃದ್ಧಿ ಸಲುವಾಗಿ ಹಣಕ್ಕ ಅಭಿವೃದ್ಧಿಗಾಗಿ ಹೋಗಿದ್ದಿಲ್ಲ ಅವರು ಸುಮ್ಮನೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಖುಷಿ ಪಡ್ಸಕ್ಕೆ ಹೋದಂತ